ನಿಮ್ಗೆ ಯಾವುದೇ ಸಂಶಯ ಬೇಡ, ನಾವು ಮೀಸಲಾತಿಯನ್ನ ಕೊಡ್ತೀವಿ. ಸಂಪುಟ ಸಭೆಯಲ್ಲಿ ಅದನ್ನ ಚರ್ಚೆ ಮಾಡಿ ಆನಂತರ ಬೇಡಿಕೆ ಈಡೇರಿಕೆ ಮಾಡ್ತೇವೆ. ಪಂಚಮಸಾಲಿ ಮತ್ತು ವಾಲ್ಮೀಕಿ ಸಮಾಜದ ಬೇಡಿಕೆ ಈಡೇರಿಕೆ ಆಗುತ್ತೆ ಹೀಗಂತ ದಾವಣಗೆರೆಯಲ್ಲಿ ಸಿಎಂ ಯಡಿಯೂರಪ್ಪ ಹೇಳಿದ್ದಾರೆ. ಆ, ಮೀಸಲಾತಿ ಬಗ್ಗೆ ಸ್ವಾಮೀಜಿಗಳು ಹೋರಾಟ ಮಾಡ್ತಾ ಇರುವಂತದ್ದು ನ್ಯಾಯಬದ್ಧವಾಗಿದೆ. ಸೊ ಅದನ್ನ ಸಂಪುಟದಲ್ಲಿ ಚರ್ಚೆ ಮಾಡ್ತೀವಿ, ಆನಂತರ ನ್ಯಾಯಬದ್ಧವಾದ ಮೀಸಲಾತಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಆದ್ರೆ ಇಲ್ಲಿ ಕುರುಬ ಸಮಾಜದ ಹೆಸರನ್ನ ಪ್ರಸ್ತಾಪಿಸಿಲ್ಲ ಯಡಿಯೂರಪ್ಪ ಅವರು. ಕೇವಲ ಪಂಚಮಸಾಲಿ ಮತ್ತು ವಾಲ್ಮೀಕಿ ಸಮಾಜದ ಬೇಡಿಕೆ ಈಡೇರಿಕೆ ಮಾಡ್ತೀವಿ, ಅವರ ಒಂದು ಹೋರಾಟ ನ್ಯಾಯಬದ್ಧವಾಗಿದೆ ಅಂತ ಹೇಳಿದ್ರು. ಆದ್ರೆ ಕುರುಬ ಸಮಾಜದ ಹೆಸರನ್ನ ಪ್ರಸ್ತಾಪಿಸಿಲ್ಲ ಇಲ್ಲಿ. ಕುರುಬ ಸಮಾಜದ ಬೇಡಿಕೆಯನ್ನ ಹಾಗಾದ್ರೆ ಮರೆತ್ರ ಸಿಎಂ ಬಿ ಎಸ್ ವೈ ಅಥವಾ ಬೇರೆ ಏನಾದ್ರೂ ಇದೆಯಾ?
ಅಲ್ಲಣ್ಣ, ಈ ಮೀಸಲಾತಿ ಬಗ್ಗೆ ಅವರ ಹೋರಾಟ ನ್ಯಾಯಬದ್ಧವಾಗಿದೆ. ಮೀಸಲಾತಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ಆಗ್ತಿರುವಂಥದ್ದು. ನಾನು ಹೋರಾಟ ಮಾಡ್ತಿರುವಂಥ ಎಲ್ಲ ಸ್ವಾಮೀಜಿಯವರಿಗೆ ಭರವಸೆಯನ್ನು ಕೊಡ್ತೇನೆ. ಎಲ್ಲ ಸಮಾಜದ ಈ ಒಂದು ಹೋರಾಟಗಳೇನಿದೆ, ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ನಮ್ಮ
ಕುರುಬ ಕುರುಬ ಸಮಾಜ, ಪಂಚಮಸಾಲಿ ಸಮಾಜ.
ವಾಲ್ಮೀಕಿ ಸಮಾಜ ಇರ್ಬೋದು, ಎಲ್ಲ ಸಮಾಜದ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮವನ್ನು ತಗೊಂಡು ಅವರ ನ್ಯಾಯವಾದ ಬೇಡಿಕೆಗಳನ್ನು ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಯಾವುದೇ ಹೋರಾಟ ಮಾಡ್ತಿರೋದು ಸ್ವಾಮೀಜಿಯವರು ಇದ್ರ ಬಗ್ಗೆ ಸಂಶಯ ಪಡುವಂಥ ಅಗತ್ಯ ಇಲ್ಲ. ನಾನು ನಿಮ್ಮ ಜೊತೆಗಿದ್ದೇನೆ. ನಿಮ್ಮ ಹೋರಾಟ ನ್ಯಾಯಬದ್ಧವಾಗಿದೆ. ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಯಾವ ಮಾರ್ಗದಲ್ಲಿ, ಯಾವ ರೀತಿ ಕಾನೂನು ಚೌಕಟ್ಟಲ್ಲಿ, ಸಂವಿಧಾನದ ಚೌಕಟ್ಟಲ್ಲಿ ಮಾಡೋಕ್ಕೆ ಸಾಧ್ಯ ಇದೆ, ಅದನ್ನು ಖಂಡಿತ ಮಾಡಿಕೊಡ್ತೇನೆ ಅನ್ನೋ ಭರವಸೆಯನ್ನು ಅವರು ನಾನು ಕೊಡ್ತೇನೆ.
ಎಸ್, ಅದೇ ದಾವಣಗೆರೆಯಲ್ಲಿ ಸಿಎಂ ಯಡಿಯೂರಪ್ಪ ಅವರು ಈ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ರು. ಸಂಪುಟ ಸಭೆಯಲ್ಲಿ ಅದೇನಿದೆ ಅಂತ ಚರ್ಚೆ ಮಾಡಿ ಆನಂತರ ಬೇಡಿಕೆಯನ್ನ ಈಡೇರಿಕೆ ಮಾಡ್ತೀವಿ, ಯಾವುದೇ ಅನುಮಾನ ಬೇಡ ಅಂತ. ಬಟ್ ಈಗ ಪಂಚಮಸಾಲಿ ಹೇಳೋದ್ರ ಮೂಲಕ ವಾಲ್ಮೀಕಿ ಹೇಳೋಕ್ ಮರಿತಾ ಇದ್ರು ಅವರು. ಆಗ ಪಕ್ಕದವ್ರನ್ನ ಕೇಳ್ಬೇಕಾದ್ರೆ ಅವ್ರು ಕುರುಬ ಸಮುದಾಯದವರು ಅಂತ ನೆನಪಿಸಿದಾಗ ಯಡಿಯೂರಪ್ಪ ಅವ್ರು ಇಲ್ಲ ಅದಲ್ಲ ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ರು. ಸೊ ಇಲ್ಲಿ ಪ್ರಶ್ನೆ, ಹಾಗಾದ್ರೆ ಕುರುಬ ಸಮ ಒಂದು ಸಮಾಜದ ಬೇಡಿಕೆಯನ್ನ ಏನ್ ಮಾಡ್ತಾರೆ ಸಿಎಂ ಯಡಿಯೂರಪ್ಪ ಮುಂದಕ್ಕೆ ಅನ್ನೋದೇ ಸದ್ಯದ ಪ್ರಶ್ನೆ.